ಎಲ್ಲರಿಗೂ ನಮಸ್ಕಾರ. ತುಳಸಿ ಹಬ್ಬದ ಮಹತ್ವವನ್ನು ತಿಳಿಸಲು ನಾವು ಬಯಸುತ್ತೇವೆ. ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ತುಳಸಿ ಗಿಡವನ್ನು ಭಕ್ತಿಯಿಂದ ಪೂಜಿಸುವಂತಹ ಸಂಪ್ರದಾಯವಿದೆ. ಲಕ್ಷ್ಮೀದೇವಿ ತುಳಸಿ ಗಿಡದಲ್ಲಿ ವಾಸ ಮಾಡುತ್ತಾಳೆ ಎಂದು ಪ್ರತಿಯೊಬ್ಬರೂ ಮನೆ ಮುಂದೆ ಬೆಳೆಸಿ ಪ್ರತಿದಿನ ಅದನ್ನು ಪೂಜಿಸುತ್ತಾರೆ. ಕಾರ್ತಿಕ ಮಾಸ ಬಹಳ ಮಂಗಳಕರವಾದಂತಹ ಮತ್ತು ಪರಮ ಪುಣ್ಯ ಪ್ರಧಾನವಾದಂತಹ ಮಾಸ ಎಂದು ಕರೆಯುತ್ತಾರೆ. ಏಕೆಂದರೆ ಈ ಮಾಸ ದೇವಾನುದೇವತೆಗಳಿಗೆ ಪ್ರಿಯವಾದ ಮಾಸವಾಗಿದೆ. ಪೌರ್ಣಮಿಯಂದು ಕೃತಿಕಾ ನಕ್ಷತ್ರವಿರುವುದರಿಂದ ಈ ಮಾಸಕ್ಕೆ ಕಾರ್ತಿಕ ಮಾಸವೆಂದು ಹೆಸರು. ಈ ಕಾರ್ತಿಕ ಮಾಸದಲ್ಲಿ ದೀಪಾವಳಿಯ ನಂತರ ಬರುವ ಬಹು ಮುಖ್ಯ ಹಬ್ಬವೇ ಉತ್ತರ ದ್ವಾದಶಿ. ಇದನ್ನು ತುಳಸಿ ಹಬ್ಬವೆಂದು ಕರೆಯುತ್ತಾರೆ. ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಹನ್ನೆರಡನೇ ದಿನ ಅಂದರೆ ಉತ್ಥಾನ ದ್ವಾದಶಿಯಂದು ಆಚರಣೆ ಮಾಡಲಾಗುತ್ತದೆ. ಪತಿಯ ಆರೋಗ್ಯ ವೃದ್ಧಿ, ಮುತ್ತೈದೆ ಭಾಗ್ಯ ಹಾಗೂ ಕುಟುಂಬ ಕ್ಷೇಮಕ್ಕಾಗಿ ಹೆಂಗಳೆಯರು ಪ್ರಮುಖವಾಗಿ ಆಚರಿಸುವಂತಹ ಹಬ್ಬವೇ ತುಳಸಿ ಹಬ್ಬ. ತುಳಸಿ ಎಂದರೆ ಸಂಸ್ಕೃತ ಭಾಷೆಯಲ್ಲಿ ತುಲನಾಸ್ತಿ, ಅಂದರೆ ಗುಣದಲ್ಲಿ ತುಲನೆ ಮಾಡಲು ಸಾಧ್ಯವಾಗದೇ ಇರುವ ಗಿಡವೇ ತುಳಸಿ ಎಂಬುದಾಗಿದೆ. ತುಳಸಿ ಗಿಡಕ್ಕೆ ಪ್ರತಿನಿತ್ಯವೂ ಪೂಜೆಯನ್ನು ಸಲ್ಲಿಸುವುದರಿಂದ ಶುಭ ಫಲಗಳು ದೊರೆಯುತ್ತದೆ ಎಂಬ ಪ್ರತೀತಿ ಇದೆ. ಅದರಲ್ಲಿಯೂ ಉತ್ಥಾನ ದ್ವಾದಶಿಯ ದಿನ ಮಾಡಲಾಗುವ ತುಳಸಿ ಪೂಜೆ ಬಹಳ ವಿಶೇಷವಾದದ್ದು. ಏಕೆಂದರೆ ಈ ದಿನ ಮಾಡಲಾಗುವುದು ಸಾಮಾನ್ಯ ತುಳಸಿ ಪೂಜೆಯಲ್ಲ, ಬದಲಾಗಿ ತುಳಸಿಯ ವಿವಾಹೋತ್ಸವ. ಮಹಾವಿಷ್ಣು ಸ್ವರೂಪಿಯಾದ ನಲ್ಲಿಕಾಯಿ ಗಿಡ ಮತ್ತು ಲಕ್ಷ್ಮೀ ಸ್ವರೂಪಿಯಾದ ತುಳಸಿಯ ವಿವಾಹವನ್ನು ಉತ್ಥಾನ ದ್ವಾದಶಿಯಂದು ಮಾಡಲಾಗುತ್ತದೆ. ಈ ವರ್ಷ ನವೆಂಬರ್ ಎರಡನೇ ತಾರೀಕು ಅಂದರೆ ಭಾನುವಾರ ಆಚರಣೆ ಮಾಡಲಾಗುತ್ತದೆ. ಉತ್ಥಾನ ದ್ವಾದಶಿಯ ಮಹತ್ವ ತಿಳಿದುಕೊಳ್ಳೋಣ. ಉತ್ಥಾನ ಬ ದ್ವಾದಶಿಯನ್ನು ಕಿರುದೀಪಾವಳಿ ಎಂದು ಕರೆಯಲಾಗುತ್ತದೆ. ಉತ್ಥಾನ ಎಂದರೆ ಏಳುವುದು ಎಂದರ್ಥ. ಆಷಾಢ ಶುದ್ಧ ಏಕಾದಶಿ ಎಂದು ಕ್ಷೀರಸಾಗರದಲ್ಲಿ ಯೋಗ ನಿದ್ರೆಗೆ ಜಾರುವಂತಹ ಭಗವಾನ್ ಮಹಾವಿಷ್ಣು ದೇವರು ಕಾರ್ತಿಕ ಶುದ್ಧ ದ್ವಾದಶಿಯಂದು ಜಾಗೃತಗೊಳ್ಳುತ್ತಾರೆ. ಹಾಗಾಗಿಯೇ ಉತ್ಥಾನ ದ್ವಾದಶಿ ವಿಷ್ಣು ಜಾಗೃತಿಯ ಪುಣ್ಯಕಾಲವಾಗಿರುತ್ತದೆ. ಲೋಕಕ್ಕೆಲ್ಲ ಚೈತನ್ಯವನ್ನು ತಂದುಕೊಡುವಂತಹ ಕಾಲ. ಇದನ್ನೇ ಪ್ರಬೋಧೋತ್ಸವ ಎಂದು ಗುರುತಿಸಲಾಗುತ್ತದೆ. ಎಲ್ಲ ಆಚರಣೆಗಳಿಗೂ ಹಿಂದೆ ಪೌರಾಣಿಕ ಕಥೆಗಳಿರುವಂತಹ ಎಲ್ಲ ಆಚರಣೆಗಳ ಹಿಂದೆ ಪೌರಾಣಿಕ ಕಥೆಗಳಿರುವಂತೆ ಉತ್ಥಾನ ದ್ವಾದಶಿ ಎಂದು ನಡೆಸಲಾಗುವ ತುಳಸಿ ವಿವಾಹಕ್ಕೂ ಸಹ ಸುಂದರ ಪೌರಾಣಿಕ ಹಿನ್ನೆಲೆ ಇದೆ. ತುಳಸಿ ಕಲ್ಯಾಣೋತ್ಸವದ ಕತೆ ಪದ್ಮಪುರಾಣ, ವಿಷ್ಣು ಪುರಾಣ ಸೇರಿದಂತೆ ಹಲವೆಡೆ ಗೋಚರಿಸುತ್ತದೆ. ತುಳಸಿ ತ್ರೇತಾಯುಗದಲ್ಲಿ ಮಾನವನ ರೂಪದಲ್ಲಿ ವೃಂದ ಎಂಬ ನಾಮಧೇಯದಲ್ಲಿ ಜನಿಸಿರುತ್ತಾಳೆ. ಈ ವೃಂದ ಜಲಂಧರ ಎಂಬ ರಾಕ್ಷಸನನ್ನು ವಿವಾಹವಾಗಿರುತ್ತಾಳೆ. ವೃಂದ ಪಾರ್ವತಿ ದೇವಿಯ ಕುರಿತು ತಪಸ್ಸನ್ನು ಆಚರಿಸಿ ತಾನು ಪ್ರ ಪತಿವ್ರತೆಯಾಗಿರುವಷ್ಟು ಕಾಲ ತನ್ನ ಗಂಡ ಅಜಯನಾಗಿರಲಿ ಎಂಬ ವರವನ್ನು ಪಡೆದುಕೊಂಡಿರುತ್ತಾಳೆ.
ವೃಂದಳ ಪಾತಿವೃತ್ಯ ಕಾರಣದಿಂದ ಜಲಂಧರನ ಶಕ್ತಿ ವೃದ್ಧಿಸುತ್ತಿರುತ್ತದೆ. ಹೀಗೆ ಪತ್ನಿಯ ಪಾತಿವೃತ್ಯದ ವರದಿಂದ ಕೊಬ್ಬಿದ ಜಲಂಧರ ಋಷಿಮುನಿಗಳಿಗೆ ಮತ್ತು ದೇವಾನುದೇವತೆಗಳಿಗೆ ತೊಂದರೆ ಕೊಡಲಾರಂಭಿಸುತ್ತಾನೆ. ಆತನ ಕಿರುಕುಳವನ್ನು ತಾಳಲಾರದೆ ಋಷಿಮುನಿಗಳು ಹಾಗೂ ದೇವಾನುದೇವತೆಗಳು ಶ್ರೀ ವಿಷ್ಣುವಿನ ಮೊರೆ ಹೋಗುತ್ತಾರೆ. ವೃಂದಾಳ ಪಾತಿವೃತ್ಯ ಭಂಗವಾಗದಿದ್ದಲ್ಲಿ ಜಲಂಧರನನ್ನು ಯಾರೂ ಸಹ ಸೋಲಿಸಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದಲೇ ಮಹಾವಿಷ್ಣು ದೇವರು ಜಲಂಧರನ ರೂಪ ತಾಳಿ ವೃಂದಾಳ ಬಳಿ ಬಂದು ಮೋಹಿಸಿ ಆಕೆಯ ಪಾತಿವೃತ್ಯಕ್ಕೆ ಧಕ್ಕೆಯನ್ನುಂಟು ಮಾಡುತ್ತಾರೆ. ಇದು ಮಹಾವಿಷ್ಣು ದೇವರಿಗೂ ಸಹ ಅನಿವಾರ್ಯವಾಗಿರುತ್ತದೆ. ತಕ್ಷಣ ಶಿವಪರಮಾತ್ಮರು ಜಲಂಧರನನ್ನು ಸಂಹರಿಸಿಬಿಡುತ್ತಾರೆ. ಜಲಂಧರನ ಸಂಹಾರದಿಂದ ಲೋಕಕ್ಕೆ ನೆಮ್ಮದಿ ಉಂಟಾಗುತ್ತದೆ. ಆನಂತರ ತನ್ನ ಪತಿ ಜಲಂಧರನ ಮರಣದ ವಿಷಯವನ್ನು ಗ್ರಹಿಸಿದಂತಹ ವೃಂದ ಶೋಕತಪ್ತಳಾಗಿ ಮಹಾವಿಷ್ಣು ದೇವರಿಗೆ ದೇವರಿಗೆ ಕಪ್ಪು ವರ್ಣದ ಕಲ್ಲಾಗುವಂತೆಯೂ ಪತ್ನಿಯಿಂದ ಬೇರ್ಪಟ್ಟು ವಿರಹಿಯಾಗುವಂತೆಯೂ ಶಪಿಸಿ ಪತಿಯ ಶರೀರದೊಡನೆ ತಾನೂ ಸಹ ಶಮನಗೊಳ್ಳುತ್ತಾಳೆ. ವೃಂದಳ ಶಾಪದ ಪರಿಣಾಮದಿಂದಾಗಿ ಮಹಾವಿಷ್ಣು ದೇವರು ರಾಮಾವತಾರ ತಾಳಿದಾಗ ರಾಮನ ಮಡದಿ ಸೀತಾದೇವಿಯು ಕೆಲವು ವರ್ಷಗಳ ಕಾಲ ರಾಮನಿಂದ ದೂರಾಗಿ ಪ್ರಭು ಶ್ರೀರಾಮಚಂದ್ರರು ವಿರಹ ವೇದನೆಯನ್ನು ಅನುಭವಿಸುತ್ತಾರೆ. ಅಷ್ಟೇ ಅಲ್ಲದೆ ಮಹಾವಿಷ್ಣು ದೇವರು ಸಾಲಿಗ್ರಾಮ ಶಿಲೆಯ ರೂಪ ಧಾರಣೆ ಮಾಡುವುದಕ್ಕೂ ಸಹ ವೃಂದ ನೀಡಿದ ಶಾಪವೇ ಕಾರಣವಾಗಿರುತ್ತದೆ. ಮುಂದೆ ಪಾರ್ವತೀದೇವಿ ರಚಿಸಿದ ಸುಂದರವಾದ ವೃಂದಾವನದಲ್ಲಿ ವೃಂದ ತುಳಸಿಯಾಗಿ ಜನ್ಮ ತಾಳುತ್ತಾಳೆ. ಅದೇ ವೃಂದಾವನದಲ್ಲಿ ನೆಲ್ಲಿಯಾಗಿ ಬೆಳೆದಂತಹ ಮಹಾವಿಷ್ಣು ದೇವರು ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿಯಂದು ತುಳಸಿಯನ್ನು ವಿವಾಹವಾಗಿ ಆಕೆಗೆ ತಮ್ಮ ಪತ್ನಿಯ ಸ್ಥಾನವನ್ನು ನೀಡುತ್ತಾರೆ. ಇದರ ಸಾಂಕೇತಿಕವಾಗಿಯೇ ಉತ್ಥಾನ ದ್ವಾದಶಿಯ ದಿನದಂದು ತುಳಸಿ ಕಲ್ಯಾಣೋತ್ಸವವನ್ನು ಆಚರಿಸಲಾಗುತ್ತದೆ.